ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ಉಡಾಳ್ ಗ್ಯಾನ್ ಯೂಟ್ಯೂಬ್ ಚಾನಲ್ ಅಲ್ಲಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾವು RTE ಬಗ್ಗೆ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಸೊ RTE ಅಂದರೆ ರೈಟ್ ಟು ಎಜುಕೇಷನ್ ಬಗ್ಗೆ. ಸೊ ರೈಟ್ ಟು ಎಜುಕೇಷನ್ ಬಗ್ಗೆ ಕಂಪ್ಲೀಟ್ ಆಗಿ ಇದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಒಂದು ಮಕ್ಕಳ ವಯಸ್ಸು ಎಷ್ಟಿರಬೇಕು, ಸೊ ಯಾವ ರೀತಿಯಾಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು, ಎಲ್ಲ ಕಂಪ್ಲೀಟ್ ಆಗಿ ಒಂದೇ ವಿಡಿಯೋದಲ್ಲಿ ಸಿಗುತ್ತೆ. ಸೊ ಆದಷ್ಟು ವಿಡಿಯೋಗಳನ್ನು ಕಂಪ್ಲೀಟ್ ಆಗಿ ನೋಡಿ, Like, share, subscribe ಮಾಡ್ತಾ ಇರಿ. Right of Children to Free and Compulsory Education Act 2009ರಲ್ಲಿ ಈ ಸಂಸತ್ತಲ್ಲಿ ಇದು ಅಧಿಕೃತ ಘೋಷಣೆ ಆಯಿತು. ಆದರೆ ಏಪ್ರಿಲ್ 1, 2010ರಂದು ಇದು ಕಮೆನ್ಸ್ಮೆಂಟ್ ಆಯಿತು, ಅಂದರೆ ಲಾಗು ಬಂತು. ಸೊ ಆವತ್ತಿಂದ ಪ್ರತಿಯೊಂದು ಮಕ್ಕಳಿಗೆ, 6ರಿಂದ 14 ವಯಸ್ಸಿನ ಮಕ್ಕಳಿಗೆ ಫ್ರೀ ಎಜುಕೇಷನ್ನ ಕೊಡಬೇಕು, ಅವ್ರಿಗೆ ಯಾವುದೇ ಎಜುಕೇಷನಿಂದ ವಂಚಿತರಾಗಬಾರ್ದು ಅಂತ ಈ ಒಂದು Right of Children and Free Compulsory Education ಆ್ಯಕ್ಟ್ನ ತರಲಾಯಿತು. ಸೊ ಇದರ ಅಡಿಯಲ್ಲಿ ಎಲ್ರಿಗೂ ಎಜುಕೇಷನ್ ನಾವು ಕೊಡಲೇಬೇಕು ಅಂತ. ಸೊ ಇದಕ್ಕೆ ಶೇಕಡ 25% ಖಾಸಗಿ ಶಾಲೆಗಳು ರಿಸರ್ವೇಷನ್ ಇಡಬೇಕು ಮಕ್ಕಳಿಗೆ ಅಂತ ಲಾಗು ಆಯಿತು. ಸೊ ಇದರ ಅಡಿಯಲ್ಲಿ ಅಂದರೆ LKGಯಿಂದ 8ನೇ ತರಗತಿಯವರೆಗೆ ಉಚಿತ ಶಿಕ್ಷಣವನ್ನು ಕೊಡಿಸಬಹುದು ಒಂದು ಖಾಸಗಿ ಶಾಲೆಯಲ್ಲಿ. ಸೊ ಈ ಅಪ್ಲಿಕೇಶನ್ ಇವಾಗ 2025 ಮತ್ತು 26ನೇ ಸಾಲಿನ ರೈಟ್ ಟು ಎಜುಕೇಷನ್ ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಇದನ್ನು ಸದುಪಯೋಗ ಪಡ್ಕೊಳ್ಳಿ ಮತ್ತು ಅಪ್ಲಿಕೇಶನ್ನ ಹಾಕೊಳ್ಳಿ. ಸೊ ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕ್ಬಹುದು ಅಂದರೆ, ಇದು ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಇದೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ವೆಬ್ಸೈಟ್ ಇರುತ್ತೆ, ಅಲ್ಲಿ ಹೋಗಿ ಅಪ್ಲಿಕೇಶನ್ನ ಹಾಕಬಹುದು. ನೋಡಿ, LKGಯಿಂದ ನೀವು ಅಡ್ಮಿಷನ್ ತಗೋಬಹುದು. ನಿಮ್ಮ ಮಕ್ಕಳ ವಯಸ್ಸು 3ರಿಂದ 5 ವರ್ಷ ದಾಟಿರಬಾರ್ದು. ಸೊ ಇದಕ್ಕೆ ದಾಖಲೆಗಳು ಏನು ಬೇಕಪ್ಪ ಅಂದರೆ, ಬರ್ತ್ ಸರ್ಟಿಫಿಕೇಟ್ ಇದ್ದರೆ ಬರ್ತ್ ಸರ್ಟಿಫಿಕೇಟು, ವಾಸಸ್ಥಳ ಇದ್ದರೆ ವಾಸಸ್ಥಳ, ಆಧಾರ್ ಕಾರ್ಡು, ಮೊಬೈಲ್ ನಂಬರ್ ಮತ್ತು ಇಮೇಲ್ ID ಬೇಕಾಗುತ್ತೆ. ಇದೆಲ್ಲ ದಾಖಲೆಗಳು ಬೇಕಾಗುತ್ತೆ. ಸೊ ಇದರ ಸ್ಟಾರ್ಟ್ ಡೇಟ್ ಬಂದ್ಬಿಟ್ಟು ಏಪ್ರಿಲ್ 5ರಿಂದ ಮೇ 12ರವರೆಗೆ ಇರುತ್ತೆ. ಸೊ ಅದರ ಒಳಗಡೆ ಅಪ್ಲಿಕೇಶನ್ ಹಾಕ್ಕೊಳ್ಳಿ. ಸೊ ನೀವು ಪರಿಶೀಲಿಸ್ಬೋದು, ಏಪ್ರಿಲ್ 16ಇಂದ ಮೇ 15ರವರೆಗೆ ಈ ಅಪ್ಲಿಕೇಶನ್ ನೀವು ಪರಿಶೀಲಿಸಬಹುದು. ಏನಾದರೂ ರಾಂಗ್ ಇದ್ದರೆ ಅದನ್ನು ಎಡಿಟ್ ಮಾಡ್ಕೋಬಹುದು. ಮೊದಲ ಸುತ್ತಿನ ಏನು ರಿಸಲ್ಟ್ ಇದೆ ನಿಮಗೆ ಮೇ 21ರಂದು ಇದಕ್ಕೆ ಬಿಡುಗಡೆ ಮಾಡ್ತಾರೆ. ಮತ್ತು ಮೇ 16ಗೆ ನಿಮಗೆ ಎಲ್ಲ ಪಟ್ಟಿನ ರೆಡಿ ಮಾಡಿರ್ತಾರೆ. ಓಕೆ, ಸೊ ಬಹಳ ಇಂಪಾರ್ಟೆಂಟ್. ಲಾಟ್ರಿ ಮೂಲಕ ನೀವು ಖಾಸಗಿ ಶಾಲೆಯಲ್ಲಿ ಅಡ್ಮಿಷನ್ ತಗೋಬಹುದು. ಸೊ ಬಹಳಷ್ಟು ಯೂಸ್ಫುಲ್ ಇದೆ. ಮತ್ತು May 31 last date. May 31ಗೆ ನೀವು ದಾಖಲಾತಿ ತಗೋಬಹುದು ಪ್ರೈವೇಟ್ ಸ್ಕೂಲ್ಗಳಲ್ಲಿ. ಸೊ ಇದೊಂದು ಒಳ್ಳೆ ಅವಕಾಶ, ಎಲ್ಲರೂ ಇದನ್ನು ಸದುಪಯೋಗ ಪಡ್ಕೊಳ್ಳಿ. ನಿಮ್ಮ ಮಗುಗೆ LKG ಹಾಕಬೇಕಾ, ಒಂದನೇ ಸ್ಟ್ಯಾಂಡರ್ಡ್ ಹಾಕಬೇಕಾ, ಹಾಕಿ. ಸೊ ಇದರ ಅಡಿಯಲ್ಲಿ ಸದುಪಯೋಗ ಪಡ್ಕೊಳ್ಳಿ. ಎಲ್ರಿಗೂ ರೈಟ್ ಟು ಎಜುಕೇಷನ್ ದೊರಕಬೇಕು ಅಂತ ನಮ್ಮ ಆಸೆ. ಸೊ ಏನಾದರೂ ಡೌಟ್ ಇದ್ದರೂ ನಮಗೆ ಕಮೆಂಟ್ ಮಾಡಬಹುದು, ಮೇಲ್ ಮಾಡಬಹುದು. So thank you very much. ಆದಷ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ.